ವಿಶ್ವೇಶ್ವರಯ್ಯನವರ ಮನೆತನದ ಹೆಸರು? A Agrahara, B Chikkamagaluru, C Mokshagundam, D Kurnool. ಸರಿಯಾದ ಉತ್ತರ ಮೋಕ್ಷಗುಂಡಂ. ಮುಂದಿನ ಪ್ರಶ್ನೆ, ನೆಲ್ಸನ್ರವರ ಮೂರ್ತಿ ಇರುವ ಸ್ಥಳದ ಹೆಸರೇನು? A Charing Cross, B Trafalgar Square, C Woolworth, D Westminster Abbey. ಸರಿಯಾದ ಉತ್ತರ ಟ್ರಾಫಲ್ಗಾರ್ ಸ್ಕ್ವೇರ್. ಮುಂದಿನ ಪ್ರಶ್ನೆ, ಹಲಗಲಿ ಗ್ರಾಮ ಎ ಬೆಳಗಾವಿ ಜಿಲ್ಲೆಗೆ ಸೇರಿದೆ, ವಿಜಯಪುರ ಜಿಲ್ಲೆಗೆ ಸೇರಿದೆ, ಕಲಬುರಗಿ ಜಿಲ್ಲೆಗೆ ಸೇರಿದೆ, ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಸರಿಯಾದ ಉತ್ತರ ಬಾಗಲಕೋಟೆ ಜಿಲ್ಲೆಗೆ ಸೇರಿದೆ. ಪಕ್ಷಿಕಾಶಿ ಕವನ ಸಂಕಲನದಿಂದ ಆರಿಸಿದ ಪದ್ಯ ಸಂಕಲ್ಪಗೀತೆ, ಹಸುರು, ಹಲಗಲಿ ಬೇಡರು, ವೀರಲವ. ಸರಿಯಾದ ಉತ್ತರ ಹಸುರು ಪದ್ಯ. ಮುಂದಿನ ಪ್ರಶ್ನೆ, ದಿನಪಸುತ ಎಂದರೆ ಕರ್ಣ, ದುರ್ಯೋಧನ, ಧರ್ಮರಾಯ, ಅರ್ಜುನ. ಸರಿಯಾದ ಉತ್ತರ ದಿನಪಸುತ ಎಂದರೆ ಕರ್ಣ. ಮುಂದಿನ ಪ್ರಶ್ನೆ, ಜೈಮಿನಿ ಭಾರತ ಕೃತಿಯ ಕರ್ತೃ? ಕುವೆಂಪು, ಪಂಪ, ಲಕ್ಷ್ಮೀಶ, ಕುಮಾರವ್ಯಾಸ. ಸರಿಯಾದ ಉತ್ತರ ಲಕ್ಷ್ಮೀಶ. ಮುಂದಿನ ಪ್ರಶ್ನೆ, ಗಾಂಧೀಜಿಯವರ ಮೇಲೆ ಪರಿಣಾಮ ಬೀರಿದ ಕೃತಿ ಇದು? My Experiment with Truth, Unto the this Last, ನೆನಪಿನ ದೋಣಿಯಲ್ಲಿ, ಮೂಕಜ್ಜಿಯ ಕನಸುಗಳು. ಸರಿಯಾದ ಉತ್ತರ ಅನ್ಟು this last. ಮುಂದಿನ ಪ್ರಶ್ನೆ, ಅಮ್ಮ ಮಲಗಿರುವುದು ಇಲ್ಲಿ? ಅರಮನೆಯಲ್ಲಿ, ಅಂಗಳದಲ್ಲಿ, ಕೊಟ್ಟಿಗೆಯಲ್ಲಿ, ಗುಡಿಸಲಿನಲ್ಲಿ. ಸರಿಯಾದ ಉತ್ತರ ಗುಡಿಸಲಿನಲ್ಲಿ. ಮುಂದಿನ ಪ್ರಶ್ನೆ, ನಾನಾಕೆಯನ್ನು ಪರೀಕ್ಷಿಸುವೆ ಡ್ಯಾಶ್ ಮುಂದುವರೆದ ಭಾಗ. ಜೀವವನ್ನೇ ಪಣಕ್ಕಿಟ್ಟಿದ್ದಾರೆ, ರಾಹಿಲ್ ತಲೆಕೆಡವಿಕೊಂಡನು, ನೀರು ನೀವು ಬಿಸಿನೀರು ಸಿದ್ಧಪಡಿಸಿ, ವಿಮಾನವೊಂದರ ಹಾರಾಟದ ಶಬ್ದ. ಸರಿಯಾದ ಉತ್ತರ ನಾನಾಕೆಯನ್ನು ಪರೀಕ್ಷಿಸುವೆ, ನೀವು ಬಿಸಿನೀರು ಸಿದ್ಧಪಡಿಸಿ. ಮುಂದಿನ ಪ್ರಶ್ನೆ, ಶಬರಿಯ ಏಕೈಕ ಗುರಿ? ಭೀಮನನ್ನು ಕಾಣುವುದು, ಆಶ್ರಮ ಬಿಟ್ಟು ಹೋಗುವ, ರಾಮನನ್ನು ಕಾಣುವುದು, ಸೀತೆಯನ್ನು ಹುಡುಕುವುದು. ಸರಿಯಾದ ಉತ್ತರ ಶಬರಿಯ ಏಕೈಕ ಗುರಿ ರಾಮನನ್ನು ಕಾಣುವುದು. ಮುಂದಿನ ಪ್ರಶ್ನೆ, ದುರಭಿಮಾನದ ತವರು ಯಾವುದು? ಕಬ್ಬಿಣ, ಚಿನ್ನ, ವಚನ, ದುಡ್ಡು. ಸರಿಯಾದ ಉತ್ತರ ದುಡ್ಡು. ಪೊನ್ನೆಲ್ಲಮಂ ನೀನೇ ಕೊಂಡೆ ಈ ಸಂದರ್ಭದ ವಾಕ್ಯವು ಯಾವ ಪಾಠಭಾಗದಿಂದ ಆರಿಸಿಕೊಳ್ಳಲಾಗಿದೆ? ಸುಕುಮಾರಸ್ವಾಮಿಯ ಕತೆ, ವೀರಲವ, ಚಲಮನೆ ಮೆರೆವಂ, ವೃಕ್ಷಸಾಕ್ಷಿ. ಸರಿಯಾದ ಉತ್ತರ ವೃಕ್ಷಸಾಕ್ಷಿ.
ಡಿ ಎಸ್ ಜಯಪ್ಪಗೌಡ ಅವರ ಕಾಲ ಕ್ರಿಸ್ತಶಕ ಸಾವಿರದ ಒಂಬೈನೂರ ಸಾವಿರದ ತೊಂಬತ್ತು, ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದು, ಕ್ರಿಸ್ತಶಕ ಸಾವಿರದ ಒಂಬೈನೂರು, ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತೇಳು. ಸರಿಯಾದ ಉತ್ತರ ಸಾವಿರದ ಒಂಬೈನೂರ ನಲವತ್ತೇಳು. ಮುಂದಿನ ಪ್ರಶ್ನೆ, ವೃಕ್ಷಸಾಕ್ಷಿ ಗದ್ಯಭಾಗದಲ್ಲಿ ಗುರುಗಳಿಗೆ, ದೇವರಿಗೆ, ವೇದಾಧ್ಯಯನರಿಗೆ ಪೂಜೆ ಮಾಡುವವನು ಪ್ರೇಮಮತಿ, ದುಷ್ಟಬುದ್ಧಿ, ಧರ್ಮಾಧಿಕರಣರು, ಧರ್ಮಬುದ್ಧಿ. ಸರಿಯಾದ ಉತ್ತರ ಧರ್ಮಬುದ್ಧಿ. ಮುಂದಿನ ಪ್ರಶ್ನೆ, ಮಾಡೋಣ ಪದವು ಸಂಭವನಾರ್ಥಕ ಕ್ರಿಯಾಪದ, ಪ್ರಶ್ನಾರ್ಥಕ ಕ್ರಿಯಾಪದ, ವಿದ್ಯಾರ್ಥಕ ಕ್ರಿಯಾಪದ, ನಿಷೇಧಾರ್ಥಕ ಕ್ರಿಯಾಪದ. ಮಾಡೋಣ ಪದವು ಸರಿಯಾದ ಉತ್ತರ ವಿದ್ಯಾರ್ಥಕ ಕ್ರಿಯಾಪದ. ಷಡಾನನ ಪದದಲ್ಲಿರುವ ಸಂಧಿ ಗುಣಸಂಧಿ, ಜಸ್ವಸಂಧಿ, ಲೋಪಸಂಧಿ, ಅನುನಾಸಿಕ ಸಂಧಿ. ಸರಿಯಾದ ಉತ್ತರ ಜಸ್ವಸಂಧಿ. ಷಟ್ ಪ್ಲಸ್ ಆನನ ಷಡಾನನ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆ ಬಳಸುತ್ತಾರೆ. ವಿವರಣಾತ್ಮಕ ಚಿಹ್ನೆ, ಅರ್ಧ ವಿರಾಮ ಚಿಹ್ನೆ, ಭಾವಸೂಚಕ ಚಿಹ್ನೆ, ಆವರಣ ಚಿಹ್ನೆ. ಸರಿಯಾದ ಉತ್ತರ ಅರ್ಧ ವಿರಾಮ ಚಿಹ್ನೆ. ಮುಂದಿನ ಪ್ರಶ್ನೆ, ಗಿರಿವನದುರ್ಗಗಳು ಪದವು ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ. ಸರಿಯಾದ ಉತ್ತರ ದ್ವಂದ್ವ ಸಮಾಸ. ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು ಗಿರಿವನ ದುರ್ಗಗಳು. ಮುಂದಿನ ಪ್ರಶ್ನೆ, ಕನ್ನಡಿಗ ಪದವು ಈ ವ್ಯಾಕರಣಾಂಶ ತದ್ಧಿತಾಂತ ಭಾವನಾಮ, ಕೃದಂತ ನಾಮ, ತದ್ಧಿತಾಂತ ಅವ್ಯಯ, ತದ್ಧಿತಾಂತ ನಾಮ. ಸರಿಯಾದ ಉತ್ತರ ತದ್ಧಿತಾಂತ ನಾಮ. ಗಾರ, ಕಾರ, ವಂತ, ಇಗ, ಅಡಿಗ, ಇತಿ, ಇತ್ತಿ, ಗಿತ್ತಿ, ತಿ, ಎ, ಇ, ಇವು ತದ್ಧಿತಾಂತ ನಾಮದ ಪ್ರತ್ಯಯಗಳು. ಮುಂದಿನ ಪ್ರಶ್ನೆ, ಮೇದಿನಿಯಂ ಕ್ರಮಕ್ರಮದೆ ಪರ್ವಿದ ಉದಾತ್ತ ನಭೋ ವಿಭಾಗಂ ಆ ಇಲ್ಲಿರುವ ಛಂದಸ್ಸು ಭಾಮಿನಿ ಷಟ್ಪದಿ, ಚಂಪಕಮಾಲಾ ವೃತ್ತ, ಕಂದಪದ್ಯ, ಉತ್ಪಲಮಾಲಾ ವೃತ್ತ. ಸರಿಯಾದ ಉತ್ತರ ಉತ್ಪಲಮಾಲಾ ವೃತ್ತ. ಗುರುವಂದಾದಿಯೊಳ್ ಉತ್ಪಲಂ. ಮುಂದಿನ ಪ್ರಶ್ನೆ, ಅಪಾದಾನ ಕಾರಕ ಹೊಂದಿರುವ ವಿಭಕ್ತಿ ಪಂಚಮಿ, ಪ್ರಥಮ, ತೃತೀಯ, ಷಷ್ಠಿ. ಸರಿಯಾದ ಉತ್ತರ ಪಂಚಮಿ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪಾದಾನ, ಸಂಬಂಧ, ಅಧಿಕರಣ. ಮುಂದಿನ ಪ್ರಶ್ನೆ, ಬಿಂಬ ಪ್ರತಿಬಿಂಬ ಭಾವವನ್ನು ತೋರುವ ಅಲಂಕಾರ ಇದು. ಉಪಮಾಲಂಕಾರ, ರೂಪಕಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ದೃಷ್ಟಾಂತ ಅಲಂಕಾರ. ಸರಿಯಾದ ಉತ್ತರ ದೃಷ್ಟಾಂತ ಅಲಂಕಾರ.
ಮುಂದಿನ ಪ್ರಶ್ನೆ, ಒಂದು ನಿಶ್ಚಯಾರ್ಥದಲ್ಲಿರುವ ಅವ್ಯಯವಿದು. ಸಾಮಾನ್ಯ ಅವ್ಯಯ, ಕ್ರಿಯಾರ್ಥಕ ಅವ್ಯಯ, ಅವಧಾರಣಾರ್ಥಕ ಅವ್ಯಯ, ಭಾವಸೂಚಕ ಅವ್ಯಯ. ಸರಿಯಾದ ಉತ್ತರ ಅವಧಾರಣಾರ್ಥಕ ಅವ್ಯಯ. ಉದಾಹರಣೆ ಅವನೇ, ಅವಳೇ, ಅದುವೇ, ಅವರೇ ಮುಂತಾದವು. ಮುಂದಿನ ಪ್ರಶ್ನೆ, ತಾನು, ತಾವು ಈ ಪದಗಳು ಈ ಕೆಳಗಿನ ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆ? ಉತ್ತಮ ಪುರುಷ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಪ್ರಶ್ನಾರ್ಥಕ ಸರ್ವನಾಮ, ನಿರ್ದೇಶನಾತ್ಮಕ ಸರ್ವನಾಮ. ಸರಿಯಾದ ಉತ್ತರ ಆತ್ಮಾರ್ಥಕ ಸರ್ವನಾಮ. ತಾನು, ತಾವು, ತನ್ನ, ತಮ್ಮ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ತದ್ಧಿತಾಂತ ಅವ್ಯಯಕ್ಕೆ ಉದಾಹರಣೆಯಾದ ಪದವಿದು. ಶಾಲೆಯ ತನಕ, ಜಾಣತನ, ಕನ್ನಡಿಗ, ಸಿರಿವಂತ. ಸರಿಯಾದ ಉತ್ತರ ಶಾಲೆಯ ತನಕ.